ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರಾ, ಚಿತ್ರಾಸ್ ಕಿಚನಿಂದ. ಇಲ್ಲಿ ಗುಲಾಬಿ ಸಂಡಿಗೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ನೋಡಿ, ಗುಲಾಬಿ ಪಕ್ಳೆ ಬಿಟ್ಕೊಂಡಿದೆ. ಟೇಸ್ಟಿಯಾಗಿರುತ್ತೆ ಇದು, ಮತ್ತು ಈಸಿ ಕೂಡ ಮಾಡೋದು. ಮತ್ತು ಅದರದ್ದು ಪ್ರಪೋರ್ಷನ್ ಕರೆಕ್ಟಾಗಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಪಕ್ಳೆ ಎಲ್ಲ ಬಿಟ್ಕೊಂಡು ಗುಲಾಬಿ ಥರ ಬರುತ್ತೆ. ಯಾವ ಥರ ಮಾಡೋದು ಅಂತ ನೋಡೋಣ. ನಾನು ಮರು ದಿವಸ ಪೂಜೆ ಮುಗಿಸಿದ ದಿವಸ ಒಣಗಬೇಕು ಅಂತ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ ಮೊದಲನೇ ದಿವಸ. ಆಮೇಲೆ 2 ದಿವಸ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಚೆನ್ನಾಗಿ ಒಣಗಿದೆ. ಈ ಥರ ಮೋದಕ ಶೇಪ್ ಮಾಡ್ತೀವಲ್ಲ, ಆ ಥರ ಮಾಡಿಟ್ಟರೆ ಚೆನ್ನಾಗಿ ಪಕ್ಳೆ ಬಿಟ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ದೊಡ್ಡದು ಮಾಡಬೇಕಾಗಿತ್ತು, ನಾನು ಚಿಕ್ಕದು ಮಾಡಿದೆ. ಎಷ್ಟು ಚೆನ್ನಾಗಿ ಪಕ್ಳೆ ಬಿಟ್ಕೊಳ್ಳುತ್ತೆ. ಹಿಂದಿನ ದಿವಸ ರಾತ್ರಿ ನಾನು ಅರ್ಧ ಕೆಜಿ ರೇಷನ್ ಅಕ್ಕಿ ಅಂತೀವಲ್ಲ, ಅದು ತೊಗೊಂಡಿದ್ದೀನಿ. ಅದು ತೊಗೊಂಡ್ರೆ ಸಾಕು. ಅರ್ಧ ಕೆಜಿ 500 ಗ್ರಾಮ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿಡಬೇಕು. ಅದಕ್ಕೆ ಸರಿಯಾಗಿ 125 ಗ್ರಾಮ್ ಸಬ್ಬಕ್ಕಿ ಕರೆಕ್ಟಾಗಿ ಅಳತೆ ಮಾಡಿನೇ ತೊಗೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಈ ಅಳತೆನಲ್ಲಿ ಹಾಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಅರ್ಧ ಕೆಜಿ ಅಕ್ಕಿಗೆ 125 ಗ್ರಾಮ್ ಸಬ್ಬಕ್ಕಿ, ಅದನ್ನು ಕೂಡ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಡಬೇಕು. ರಾತ್ರಿ, ಹಿಂದಿನ ದಿವಸ ರಾತ್ರಿ 12 ತಾಸು ನೆನೆಸಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಆಮೇಲೆ ಬೆಳಗ್ಗೆ ಎದ್ದು ಅದನ್ನು ನೀರು ತೆಗಿಬೇಕು ಮತ್ತು ಜಾಲರನಲ್ಲಿ ಹಾಕಿ ಸೋಸೋಕ್ಕಿಡಬೇಕು. ಒಂದು ಚಮಚ ನೀರು ಕೂಡ ಇರಬಾರ್ದು. ನೋಡಿ, ನಾನಿಲ್ಲಿ ಜಾಲರನಲ್ಲಿ ಹಾಕಿಟ್ಟಿದ್ದೀನಲ್ಲ ಆ ಥರ. ಮತ್ತು ಉಪ್ಪನ್ನು ಕೂಡ 30 ಗ್ರಾಮ್ ಅಳತೆ ಮಾಡಿ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಕಡಿಮೆ ಬೇಕು ಅಂದರೆ, ಜಾಸ್ತಿ ಬೇಕಂದರೆ ಟೇಸ್ಟ್ ನೋಡಿಕೊಂಡು ಚೇಂಜ್ ಮಾಡ್ಕೋಬೋದು. ಈಗ ನಾನು ಅಕ್ಕಿನೂ ಸೋರು ಹಾಕಿದ್ದೀನಿ, 10 ನಿಮಿಷ ಆಗಿದೆ, ಅದರಲ್ಲಿ ನೀರಿಲ್ಲ. ಹಾಗೆಯೇ ಸಬ್ಬಕ್ಕಿನೂ ಕೂಡ ನೀರು ಸೋರಿಸಿ ತೊಗೊಂಡಿದ್ದೀನಿ. ನೀರು ಒಂದು ಚಮಚನೂ ಇರಬಾರ್ದು, ಆ ಥರ ನೀರನ್ನು ಸೋರಿಸಿ ತೊಗೋಬೇಕು. ಈ ಥರ ಉದುರುದುರಾಗಿ ಬಂದಿದೆ ಸಬ್ಬಕ್ಕಿ. ಈಗ ಈ ನೀರು ಪಾತ್ರೆಯಲ್ಲಿ ನಾನು 2.5 ಲೀಟ್ರ್ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ 2.5 ಲೀಟ್ರ್ ಅಳತೆ ಮಾಡಿ ಇಟ್ಕೊಂಬಿಡಿ, ಒಂಚೂರು ಹೆಚ್ಚು ಕಡಿಮೆ ಆಗೋದಿಲ್ಲ. ರುಬ್ಬಕ್ಕೆ ಆ 2.5 ಲೀಟ್ರ್ ನೀರಲ್ಲೇ ನಾವು ರುಬ್ಬಕ್ಕೆ ತೊಗೋಬೇಕು. ಮಿಕ್ಸಿ ಜಾರ್ಗೆ ಮತ್ತು ಲಾಸ್ಟ್ಗೆ ರುಬ್ಬಾದ್ಮೇಲೆ ತೊಳೆಯೋಕ್ಕೆ ಅದೆಲ್ಲ ಅದೇ ನೀರು ತೊಗೊಂಡ್ರೆ ಸಾಕು. ಈಗ ನಾನು ಮೊದಲು ಸಬ್ಬಕ್ಕಿನ ನೆನೆದಿರೋಂಥ ಸಬ್ಬಕ್ಕಿನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ನೀವು ಅದೇ ನಾವು ಅಳತೆ ಮಾಡಿ ಇಟ್ಕೊಂಡಿದ್ದಿಲ್ಲ 2.5 ಲೀಟ್ರು, ಅದರಲ್ಲೇ ಒಂದು ಸ್ವಲ್ಪ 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 ಹಾಕ್ಕೊಂಡು ನಾವು ರುಬ್ಕೋಬೇಕು. ನುಣ್ಣಗೆ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಸಬ್ಬಕ್ಕಿನೂ, ಸಬ್ಬಕ್ಕಿ ಅಕ್ಕಿ ಎರಡೂ. ನೋಡಿ, ಇವಾಗ ಪೇಸ್ಟ್ ಆಗಿದೆ. ಇದನ್ನು ಒಂದು ಪಾತ್ರೆಗೆ ತಕ್ಕೋತೀನಿ. ಇದನ್ನು ತೆಗೆದಾದ್ಮೇಲೆ ಇದು ಅಕ್ಕಿನ ಹಾಕೋತೀನಿ. ಈ ಥರ ನುಣ್ಣಗೆ ಬರಬೇಕು, ಅಕ್ಕಿ ಕೂಡ ನುಣ್ಣಗಾಗಬೇಕು.
ಸಬ್ಬಕ್ಕಿ ಥರನೇ ನೆಂದಿದೆಯಲ್ಲ, ಹೀಗಾಗಿ ಚೆನ್ನಾಗಿ ಆಗುತ್ತೆ. ನಾನು 2 ಬ್ಯಾಚಲ್ಲಿ ಅಕ್ಕಿನ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋತೀನಿ. ನೀರು ಮಾತ್ರ ಹೊರಗಿನ ನೀರು ಬಳಸೋಂಗಿಲ್ಲ. ನೀವು 2.5 ಲೀಟ್ರ್ ಏನು ನಾವು ಅಳತೆ ಮಾಡಿ ಇಟ್ಕೊಂಡಿದ್ವಿ, ಆ ನೀರು ಬಳಸಿದ್ರೆ ಸಾಕು. ಈಗ ಒಂದು ಬ್ಯಾಚ್ ಅಕ್ಕಿ ಆಗಿದೆ, ಇನ್ನೊಂದು ಬ್ಯಾಚ್ ಅಕ್ಕಿ ಹಾಕ್ಕೋತೀನಿ. ಈ ಅಳತೆನಲ್ಲಿ ನೀವು ಮಾಡಿದ್ರೆ ಫಸ್ಟ್ ಕ್ಲಾಸಾಗಿ ಬರುತ್ತೆ. ಗುಲಾಬಿ ಸಂಡಿಗೆ ಗುಲಾಬಿ ಥರ ಪಕ್ಳೆ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಕರಿಯೋದು ಕೂಡ ಸ್ವಲ್ಪ ಟಿಪ್ಸ್ ಇದೆ, ನೀವು ಕೊನೆಯವರೆಗೂ ವೀಡಿಯೋ ನೋಡಿ ಯಾವ ಥರ ಕರಿಬೇಕು ಅಂತ ಕೂಡ ಹೇಳ್ಕೊಡ್ತೀನಿ. ಇಲ್ಲಾಂದರೆ ಕೆಂಪಾಗುತ್ತೆ ಸಂಡಿಗೆ. ಈಗ ಇದನ್ನು ಕೂಡ ನಾನು ರುಬ್ಬಿ ಹಾಕ್ಕೊಂಡಿದ್ದೀನಿ. ಇದು ಲಾಸ್ಟ್ ಬ್ಯಾಚು. ಯಾಕಂದರೆ ಒಂದೇ ಸರಿಗೆ ಹಾಕ್ಬಿಟ್ರೆ ನುಣ್ಣಗಾಗಲ್ಲ ಮತ್ತು ಮೇಲೆ ಬಂದುಬಿಡುತ್ತೆ ಅಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ನಾನು ನುಣ್ಣಗಾಗಲಿ ಅಂತ. ಈಗ ನುಣ್ಣಗಾಗಿದೆ. ಈಗ ನಾವು ಮಿಕ್ಸಿ ಜಾರಲ್ಲಿ ಹಿಟ್ಟಿದೆಯಲ್ಲ, ಇದಕ್ಕೂ ನೀವು ಕೂಡ ನಾವು ಈ ಥರ ಅಳತೆ ಮಾಡಿಟ್ಕೊಂಡಿರೋಂಥ ನೀರಲ್ಲೇನೆ ಮಿಕ್ಸಿ ಜಾರ್ನೂ ಈ ಥರ ನೋಡಿಕೊಂಡು ನೀರು ಹಾಕ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೋಬೇಕು, ಸಾಕು. ಆಮೇಲೆ ಇರೋ ನೀರನ್ನು ಹೇಗಿದ್ದರೂ ಅದಕ್ಕೆ ಮಿಕ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಈ ಮಿಕ್ಸಿ ಜಾರ್ದು ಮುಚ್ಚಳ ಮತ್ತು ಮಿಕ್ಸಿ ಜಾರ್ ಎಲ್ಲನೂ ಆ ಥರ ಹಾಕ್ಕೊಂಡು ಈಗ ಉಳಿದಿರೋ ಅಂಥ ನೀರನ್ನು ಅದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ನಾವು ಕೈ ಆಡ್ಕೋಬೇಕು. 2.5 ಲೀಟ್ರ್ ನಾವು ಅಳತೆ ಮಾಡಿ ಇಟ್ಕೊಂಡಿದ್ವಿ. ಈ ಥರ ಕರೆಕ್ಟಾಗಿ ಪ್ರಪೋರ್ಷನ್ ಮಾಡಿದ್ರೆ ನೀವು ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ನಾವು ಮೊದಲು ಗಟ್ಟಿಗೆ ರುಬ್ಬಿದ್ವಲ್ಲ, ಅದೆಲ್ಲ ನೀರಲ್ಲಿ ಮಿಕ್ಸ್ ಆಗಬೇಕು. ಅಥವಾ ಒಂದು ವಿಸ್ಕ್ ತೊಗೊಂಡು ವಿಸ್ಕಲ್ಲೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಚಮಚ ತೊಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಉಪ್ಪು ಅಳತೆ ಮಾಡಿ ಇಟ್ಕೊಂಡಿದ್ದೆ 30 ಗ್ರಾಮ್ ಅಂತ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ಟೇಸ್ಟು ನಿಮಗೆ ಹಿಟ್ಟು ಕುದಿಸಿದಾಗ ಟೇಸ್ಟ್ ನೋಡಿಕೊಂಡು ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಇಲ್ಲಾಂದರೆ ಇದಕ್ಕಿಂತ ಕಡಿಮೆ ಬೇಕು ಅಂದರೆ ನೀವು ಇದಕ್ಕಿಂತ ಕಡಿಮೆ ಹಾಕ್ಕೋಬೋದು. ಇದು ಸರಿಯಾಗಿರುತ್ತೆ ನೋಡಿ. ಈ ಥರ ವಿಸ್ಕ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ, ಇನ್ನು ಮಧ್ಯೆ ಮಧ್ಯೆ ಒಂದು ಚೂರು ಚೂರು ಗಂಟಿದ್ರೆ ಅದೆಲ್ಲ ಹೊರಟೋಗುತ್ತೆ. ಈ ಥರ ಮೊದಲೇನೇ ನಾವು ಇನ್ನೂ ಗ್ಯಾಸ್ ಮೇಲೆ ಇಟ್ಟಿಲ್ಲ ಪಾತ್ರೆನ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಿಸ್ಕಲ್ಲಿ ಚೆನ್ನಾಗಿ ಈ ಥರ ವಿಸ್ಕ್ ಮಾಡಿದ್ರೆ ಚೆನ್ನಾಗಿ ಗಂಟೆಲ್ಲ ಒಡೆದು ಓಪನ್ ಆಗುತ್ತೆ. ತೆಳ್ಳಗೆ ನೀರು ಜಾಸ್ತಿ ಹಾಕಿದ್ದೀವಲ್ಲ, ಅದೆಲ್ಲ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಳ್ಳೋ ಥರ ಮೊದಲನೇ ಗ್ಯಾಸಲ್ಲಿ ಇಡೋದಕ್ಕಿಂತ ಮುಂಚೆನೇ ನಾವು ಚೆನ್ನಾಗಿ ಮಾಡ್ಕೋಬೇಕು. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಇಲ್ಲಿವರೆಗೂ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಧನ್ಯವಾದಗಳು. ಯಾರು ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸೋಣ. ಈಗ ಚೆನ್ನಾಗಿ ಇವಾಗ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಒಲೆ ಮೇಲೆ ಇಡೋಣ. ಮೊದಲು ನಾವು ಹೈ ಫ್ಲೇಮಲ್ಲಿ ಇಟ್ಕೋಬೋದು, ಆದರೆ ನಂತರ ಕಮ್ಮಿ ಫ್ಲೇಮ್ ಇಟ್ಕೊಂಡು ಕಡಿಮೆ ಉರಿ ಇಟ್ಕೊಂಡೇ ಮಾಡಬೇಕು. ಇದು ಸ್ವಲ್ಪ ಟೈಮ್ ಹಿಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ತಳ ಹಿಡಿಯೋದಿಲ್ಲ ಮತ್ತು ಹದ ಕರೆಕ್ಟಾಗಿ ಬರುತ್ತೆ. ಇವಾಗ ಒಂಚೂರು ಉರಿ ಜೋರು ಮಾಡ್ಕೋಬೋದು, ಯಾಕಂದರೆ ನೀರು ತಣ್ಣಗಿದೆ, ಜಾಸ್ತಿ ಇದೆ. ಸೊ ಒಂದು ಚೂರು ಫ್ಲೇಮ್ ಜಾಸ್ತಿ ಮಾಡಿಕೊಂಡು ಇವಾಗ ಈ ಥರ ಕೈಯಾಡ್ತಾ ಇರಬೇಕು ಮತ್ತು ಬಿಡಬಾರ್ದು, ಎದುರೇ ಇರಬೇಕು, ಇದ್ರ ಎದುರುಗಡೆನೇ ಎಲ್ಲೂ ಬಿಟ್ಟು ಹೋಗಬಾರ್ದು. ಇದನ್ನು 20 ನಿಮಿಷ ಇಂದ 30 ನಿಮಿಷದ ಒಳಗಡೆ ಮುಗಿದೋಗುತ್ತೆ. 25 ನಿಮಿಷ ಸಾಕು ಇದಕ್ಕೆ. ಈ ಥರ ಕೈಯಾಡ್ತಾ ಇದ್ದರೆ ಸ್ಟಾರ್ಟಿಂಗಲ್ಲಿ ಹೈ ಫ್ಲೇಮು, ಒಂದು 5 ನಿಮಿಷ ಹೈ ಫ್ಲೇಮ್ ಇಟ್ಕೊಂಡ್ರೆ ಸಾಕು. ಆಮೇಲೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಬರುತ್ತೆ. ನಿಮಗೆ ತೋರಿಸ್ತೀನಿ ಯಾವ ಥರ ಗಟ್ಟಿ ಆಗುತ್ತಾ ಬರುತ್ತೆ ಅಂತ. ಜಾಸ್ತಿ ವಿಡಿಯೋ ಅದಕ್ಕೆ ಎಡಿಟ್ ಮಾಡಿಲ್ಲ, ಯಾಕಂದರೆ ಇದು ಗೊತ್ತಾಗಬೇಕು ಅಂತ. ಈಗ ನೋಡಿ, ಈಗ ಚೂರು ಚೂರು ಗಟ್ಟಿ ಆಗ್ತಾ ಬಂದಿದೆ. ಕೈ ಬಿಡಬಾರ್ದು, ಹಾಗೆ ತಿರುಗಿಸ್ತಾ ಇರಬೇಕು, ಆವಾಗ ತಳ ಹಿಡಿಯೋದಿಲ್ಲ. ನೋಡಿ, ತಿರುಗಿಸ್ತಾನೇ ಇದ್ದೀನಿ, ತಿರುಗಿಸ್ತಾನೇ ಇದ್ದೀನಿ. ಹಾಗೆ ತುಂಬ ಜಾಸ್ತಿ ಹೊತ್ತೇನು ಹಿಡಿಯೋದಿಲ್ಲ, ನೀವು ಅಷ್ಟೊಂದು ಕೆಲಸನ ಅಂತ ಏನು ಹೆದರ್ಕೊಳ್ಳೋದಿಲ್ಲ. ಈಗ ಒಂಚೂರು ಗಟ್ಟಿ ಆಗ್ತಾ ಇದೆ, ಅದಕ್ಕೆ ನಾನು ಮುದ್ದೆ ಕೋಲು ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗ್ತಾ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಈಗ ಇನ್ನೊಂದು 10 ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. 25 ನಿಮಿಷಕ್ಕೆ ಕರೆಕ್ಟಾಗಿ ಆಗೋಗುತ್ತೆ. ಆಮೇಲೆ ತಣ್ಣಗೆ ಮಾಡೋಕ್ಕೆ ಬಿಡಬೇಕು ಅದನ್ನು, ಬಿಸಿ ಬಿಸಿ ಹಾಕೋಕ್ಕಾಗಲ್ಲ ಕೈಯಲ್ಲಿ. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಒಂದು 10 ನಿಮಿಷ ಆಗಿದೆ. 10 ನಿಮಿಷಕ್ಕೆ ಈ ಥರ ಆಗ್ತಾಯಿದೆ. ಈಗ ನಾವು ಕೈ ಬಿಡಬಾರ್ದು, ತಿರುಗಿಸ್ತಾನೇ ಇರಬೇಕು. ತಿರುಗಿಸ್ತಾ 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 ನೋಡಿ ಗಟ್ಟಿ ಆಗ್ತಾ ಇದೆ ಅಲ್ವಾ. ಗಂಟಾಗೋದಿಲ್ಲ, ತಿರುಗಿಸ್ತಾ ಇದ್ದರೆ ಏನೂ ಆಗೋದಿಲ್ಲ, ಗಂಟು ಆಗೋದಿಲ್ಲ. ಈ ಥರ ತಿರುಗಿಸ್ತಾ ಇರಬೇಕು. ಮತ್ತು ಈಗ ನೋಡಿ, ಇನ್ನೂ ಚೂರು ಗಟ್ಟಿ ಆಯ್ತಲ್ವ. ಈಗ ಇನ್ನೂ ತಿರುಗಿಸ್ತಾ ಇರಬೇಕು, ಬಿಡಬಾರ್ದು. ತಳ ಹಿಡಿದು ಬಿಡುತ್ತೆ ಇಲ್ಲಾಂದರೆ. ದಪ್ಪ ತಳ ಪಾತ್ರೆ ಇಟ್ಕೊಂಡಿರಬೇಕು, ತೆಳು ತಳ ಇರೋವಂಥದ್ದಾದರೆ ಸೀದೋಗ್ಬಿಡುತ್ತೆ. ಈಗ ನೋಡಿ, ತುಂಬ ಗಟ್ಟಿಯಾಗಿದೆ. ಈಗ 20 ನಿಮಿಷ ಆಗಿದೆ, ಇನ್ನೂ ಒಂದು 5 ನಿಮಿಷ ಇಡ್ತೀನಿ. ಈ ಹಂತದಲ್ಲಿ ಇನ್ನೊಂದು 5 ನಿಮಿಷ ಇದೆ ಮಾಡೋಕ್ಕೆ. ಈ ಹಂತದಲ್ಲಿ ಸ್ವಲ್ಪ ಜೀರಿಗೆ, ಅಜವಾಯಿನು, ನಾನು ಸ್ವಲ್ಪ ಎಕ್ಸ್ಟ್ರಾ ಒಂಚೂರು ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿ. ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬರೀ ಅಜ್ವಾಯಿನು ಜೀರಿಗೆ ಸೇರಿಸ್ಕೊಂಡ್ರೆ ಸಾಕು. ಅಥವಾ ಚಿಲ್ಲಿ ಫ್ಲೇಕ್ಸ್ ಇದು ಖಾರದ ಪುಡಿ ಹಾಕೋಬೋದು, ಇಲ್ಲಾಂದರೆ ತರಿ ತರಿಯಾಗಿ ಮಾಡ್ಕೊಂಡಿರೋಂಥ ಮೆಣಸಿನ ಪುಡಿ ಹಾಕೋಬೋದು. ನಿಮ್ಗೇನು ಇಷ್ಟನೋ ಅದನ್ನು ಹಾಕೋಬೋದು ಫ್ಲೇವರ್ಸು, ಅಥವಾ ಈ ಥರ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು 2-3 ಮಿನಿಟ್ಸ್ ಅಷ್ಟೇ ಆಗೋಯ್ತು ನೋಡಿ, ಇವಾಗ ಆಗೋಗಿದೆ. ಈಗ ನೋಡಿ, ಕೈಯಲ್ಲಿ ಮುಟ್ಟು ನೋಡಿದ್ರೆ ಈಗ ಬರುತ್ತೆ ನೀಟಾಗಿ. ಹಿಂಗೆ ದುಂಡು ಮಾಡಿ ಇಡೋಕ್ಕೆ ಮೋದಕ ಶೇಪಲ್ಲೇ ಇಡಬೇಕು. ಈಗ ಇದು ತುಂಬ ಬಿಸಿ ಇದೆ ಅಲ್ವಾ, ಅದಕ್ಕೆ ಇದನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ಈಗ ಇವತ್ತು ಮಳೆ ಬಂದ್ಬಿಡೋದಾ, ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ, ಮಳೆ ಬಂತು. ಅದಕ್ಕೋಸ್ಕರ ನಾನು ಡೈನಿಂಗ್ ಟೇಬಲ್ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕಿಬಿಟ್ಟು ಅದನ್ನು ತೊಳೆದಿಟ್ಟಿದ್ದೆ. ಪ್ಲಾಸ್ಟಿಕ್ ಶೀಟು ಅದು ಅಂಟ್ಕೊಂಡಿದೆ ನೋಡಿ. ಅದ್ರ ಮೇಲೆ ಈ ಮೋದಕ ಶೇಪಲ್ಲಿ ಗುಂಡಿಗೆ ಇಡ್ತಾ ಬರಬೇಕು. ಸ್ವಲ್ಪ ಹೊತ್ತು ಫ್ಯಾನ್ ಹಾಕಿದ್ದೆ ಅಷ್ಟೇ. ಆಮೇಲೆ ಈ ಸೆಕೆ ಜಾಸ್ತಿ ಇದೆ ಅಲ್ವಾ, ಒಣಕೊಂತು. ಮೇಲ್ಮೈ ಒಣಗಿತ್ತು, ಒಳಗಡೆ ಒಣಗಿರಲಿಲ್ಲ. ಮಾರನೇ ದಿವಸ ಬಿಸಿಲು ಬಂತು, ಬಿಸಿಲಿಗಿಟ್ಟಿದ್ದೆ.
ಬಿಸಿಲಲ್ಲಿ ಇಟ್ಟರೆ ತುಂಬ ಚೆನ್ನಾಗೂ ಬರುತ್ತೆ. ಬೈ ಚಾನ್ಸ್ ಏನಾದರೂ ಈ ಥರ ಮಿಸ್ಟೇಕಾಗಿ ಮಳೆಗಿಳೆ ಏನಾದರೂ ಬಂದರೆ ಆವಾಗ ಒಳಗಡೆ ಇಟ್ಕೋಬೋದು, ಏನೂ ಆಗೋಲ್ಲ. ಫ್ಯಾನ್ ಗಾಳಿಗೆಲ್ಲ ಕೂಡ ಒಣಗುತ್ತೆ. ಆಮೇಲೆ ಒಂದೆರಡು ದಿವಸದಲ್ಲಿ ಬಿಸಿಲು ಬಂದಾಗ ಹೊರಗಡೆ ಬಿಸಿಲಿಗೆ ಹಾಕಿದ್ರೂ ಆಯಿತು. ನಾನು ಆಮೇಲೆ ಒಂದು 3-4 ದಿವಸ ಬಿಸಿಲಿಗೆ ಒಣಗಿಸಿದಾಗ ತಟ್ಟೆಲಿ ಇಟ್ಬಿಟ್ಟು ಒಣಗಿಸ್ದೆ. ಅವಾಗ ಚೆನ್ನಾಗಿ ಒಣಕೊಂತು. ಅವಾಗ ಜೋರಾಗಿತ್ತು ಬಿಸಿಲು. ಈ ಬೇಸಿಗೆನಲ್ಲಿ ಮಾತ್ರ ಈ ಥರ ಮಾಡಿಕೊಂಡ್ರೆ ವರ್ಷ ಪೂರ್ತಿ ನೀವು ಮಳೆಗಾಲದಲ್ಲಾಗಲಿ ಅಥವಾ ಬೇರೆ ಟೈಮಲ್ಲಾಗಲಿ ಇದನ್ನು ಬಿಸಿ ಬಿಸಿಯಾಗಿ ಎಣ್ಣೆಲಿ ಕರ್ದ್ಕೊಂಡು ತಿಂದರೆ ಅಥವಾ ಅನ್ನ ಬೇಳೆ ಸಾರು ಜೊತೆಗೆ, ಅನ್ನ ರಸಂ ಜೊತೆಗೆ ಚೆನ್ನಾಗಿರುತ್ತೆ ಹಪ್ಪಳ ಸಂಡಿಗೆ ಎಲ್ಲ. ಬೇಸಿಗೆನ ಉಪಯೋಗ ಮಾಡ್ಕೋಬೋದು ಈ ಥರ. ಬೇಸಿಗೆ ಅಂದರೆ ಬೇಜಾರು, ಆದರೆ ಈ ಥರನೂ ಉಪಯೋಗ ಮಾಡ್ಕೋಬೋದು ಬಿಸಿಲನ್ನು ಅಂತ ಹೇಳ್ತಾ ಈಗ ನೋಡಿ ಈ ಥರ ಇಟ್ಟಿದ್ದೀನಿ ಡೈನಿಂಗ್ ಟೇಬಲ್ ಮೇಲೆ. ಈಗ ಎಲ್ಲ ಇಟ್ಟಾಯಿತು. ಇವತ್ತು ಇಲ್ಲೇ ಬಿಟ್ಟೆ, ಮಾರನೇ ದಿನ ನಾಳೆಗೆ ಬಿಸಿಲಿಗೆ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ಅದಕ್ಕೆ ಶೇರ್ ಮಾಡಿದ್ದೀನಿ. ಅಷ್ಟೊಂದೇನು ಚೆನ್ನಾಗಿಲ್ಲ ಅಂದರೆ ಮಾಡ್ತಾಯಿರಲಿಲ್ಲ. ಟ್ರಯಲ್ಗೆ ಅಂತ ನಾನು ಅರ್ಧ kg ಮಾತ್ರ ಅಕ್ಕಿ ಮಾಡಿದ್ದೆ. ಚೆನ್ನಾಗಿ ಬಂದರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಮಾಡಲ್ಲ. ಈಗ ನಾನು ಇನ್ನೊಂದು ಟಿಪ್ ಹೇಳ್ಕೊಡ್ತೀನಿ. ಎಣ್ಣೆ ತುಂಬ ಹೈ ಫ್ಲೇಮಲ್ಲಿ ಕಾಯ್ದಿರಬಾರ್ದು. ಹೈ ಫ್ಲೇಮಲ್ಲಿ ಕಾದರೆ ಬೇಗ ಇದು ಕರಿಯೋವಾಗ ಕೆಂಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಕಾಯಬಾರ್ದು. ಒಂಚೂರು ನಾವು ಲೋ ಫ್ಲೇಮಲ್ಲಿ, ಲೋ ಅಂದರೆ ಮೀಡಿಯಮ್, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕಾಯ್ದಿರಬೇಕು ಎಣ್ಣೆ. ಆವಾಗ ಈ ಥರ ನಾವು ನೀಟಾಗಿ ಕರ್ಕೋಬೋದು, ಇಲ್ಲಾಂದರೆ ಕೆಂಪಗಾಗ್ಬಿಡುತ್ತೆ. ನಾನು ಇಲ್ಲಿ ಸ್ವಲ್ಪನೇ ಕರೆದಿದ್ದು ಇವತ್ತು, ಅದಕ್ಕೋಸ್ಕರ ಕಡಿಮೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪನೇ ಕರಿತಾಯಿದ್ದೀನಿ. ತುಂಬ ಚೆನ್ನಾಗಿ ನೋಡಿ ಸೌಂಡ್ ಕೂಡ ಬರ್ತಾಯಿದೆ ಅದು ಸಂಡಿಗೆದು, ತುಂಬ ಚೆನ್ನಾಗಿ ಒಣಕೊಂಡಿದೆ. ನೀವು ಎಣ್ಣೆಲಿ ಹಾಕಿದ ತಕ್ಷಣ ಅದು ಹಾಗೆ ಪಕಳೆ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಇದಕ್ಕೆ ಗುಲಾಬಿ ಸಂಡಿಗೆ ಅಂತ ಕೂಡ ಹೇಳ್ತಾರೆ. ಮುಂಚೆ ಇದಕ್ಕೆಲ್ಲ ಗುಲಾಬಿ ಸಂಡಿಗೆ ಅಂತಲೇ ಹೇಳ್ತಾಯಿದ್ರು. ಸೌಂಡ್ ನೋಡಿ ಯಾವ ಥರ ಬರುತ್ತೆ ಅದು ಒಣಗಿರೋದು ನೋಡಿ, ಹಾಗೆ ಎಣ್ಣೆಯಲ್ಲಿ ಹಾಗೆ ಅಳ್ಕೊಂಬಿಡುತ್ತೆ. ನಾನು ಫಸ್ಟು ಹಪ್ಪಳ ಕರೆದ್ನಲ್ವ, ಅದು ಕಡಿಮೆ ಆಗೋಯಿತು. ಈಗ ಎಣ್ಣೆ ಮಿಕ್ಸ್ ಮಾಡಿದ್ರೆ ತಣ್ಣಗಾಗ್ಬಿಡುತ್ತೆ ಅಂದ್ಬಿಟ್ಟು ಅದರಲ್ಲೇ ಒಂದು ಸ್ವಲ್ಪ ಕರೆದ್ಬಿಟ್ಟು ತೋರಿಸ್ದೆ ನಾನು. ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಬಿಟ್ಕೊಳ್ಳುತ್ತೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಹೇಗೆ ಅರಳ್ಕೊಂಡು ಅದು ಬಿಟ್ಕೊಳ್ಳುತ್ತೆ ಪಕಳೆ ಥರ ಗುಲಾಬಿ ಸಂಡಿಗೆ. ನೀವು ಮಾಡ್ಕೊಂಡು ನೋಡ್ಕೊಳ್ಳಿ. ಇನ್ನೂ ದೊಡ್ಡ ಸೈಜ್ ಬೇಕಾದರೆ ಇಡಿ, ಆದರೆ ಬಿಸಿಲಿರಬೇಕು. ಚೆನ್ನಾಗಿ ಬಿಸಿಲಿದ್ರೆ ಚೆನ್ನಾಗಿ ಒಣ್ಕೊಳ್ಳುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ. ಕೆಂಪಾಗ್ಬಿಡುತ್ತೆ ನೋಡಿ, ಕೆಂಪಗಾಗಿದೆ. ಸ್ವಲ್ಪ ಉರಿ ಜೋರಿದ್ದರೆ ಈ ಥರ ಕೆಂಪಗಾಗುತ್ತೆ, ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಕೆಂಪಗಾದ್ರೂ ಏನು ಕೆಂಪಗಾಗಿದೆ ಅಂತ ಏನು ಪ್ರಾಬ್ಲಮ್ ಇಲ್ಲ. ಸೌಂಡ್ ಕೇಳಿಸ್ಕೊಳ್ಳಿ, ಗರಂ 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 ಅಂತ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹೀಗೆ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಬಾಯ್.